ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೇ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ಸೊ ನಿನ್ನೆ ಬ್ಲಾಗ್ನ ಮೊನ್ನೆ ಬ್ಲಾಗ್ನ ಎಲ್ಲ ನೋಡ್ಕೊತ ಬಂದಿರೋರ್ಗಂತೂ ಗೊತ್ತಿರ್ತೈತಿ ಅವಾಗ ಗರ್ಭಕೋಶದ ಆಪ್ರೇಷನ್ ಆಗೈತಿ ಅಂತೇಳಿ. ಆಪ್ರೇಷನ್ ಆಗಿ ಈಗ ಮೂರನೇ ದಿನ ನೋಡ್ರಿ. ಇವತ್ತನ ಎದ್ದು ಒಂದು ಸ್ವಲ್ಪ ಅಡ್ಡಾಡೋದು ಕುಂದ್ರೋದು ಮಾಡಕ್ಕಂತಾಳ. ಸೊ ಇಲ್ಲೇ ನನ್ನ ನೆಲದ ಮ್ಯಾಗನ ಕುಂತು ಊಟ ಮಾಡ್ತೀನಿ ಅಂತಂದು, ಬೇಡ ಅಂತಂದು ಎಷ್ಟು ಹೇಳಿದ್ರು ಕೇಳಿಲ್ಲ. ಸೊ ಇಲ್ಲೇ ನೆಲದ ಮ್ಯಾಗ ಕುಂತು ಉಣ್ತೀನಿ ಅಂತಂದು ನೋಡ್ರಿ, ಅಲ್ಲೇ ಕುಂತು ಊಟ ಮಾಡಿದ್ವಿ.
ಅಜ್ಜನ ಕೈ ಹಿಡ್ಕೋ ಸತೀಶ. ಹಾಂ ಹ್ಞೂ ಹ್ಞೂ ಬಾಯ್ಸ್ ವಾರ್ಡ್ ಅದು. ಮೆಲ್ಲಗ ಬಾಬೇ. ನೋಡ್ರಿ ಅವ್ವ ಇವತ್ತೊಂದು ಸ್ವಲ್ಪ ವಾಕ್ ಮಾಡಕ್ಕಂತಾಳ.
ಈಗ ಆಪ್ರೇಷನ್ ಆಗಿ ಮೂರನೇ ದಿನ ಆಗಿರೋದ್ರಿಂದ ಸೊ ಮೂರು ದಿನಕ್ಕೆ ಯಾವುದೇ ರೀತಿ ಸೆಲೈನ್ ಬಾಟಲ್ ಅದು ಏನೂ ಇರೋಂಗಿಲ್ಲ ನೋಡ್ರಿ, ಡ್ರಿಪ್ಸ್ ಅದು ಅದನ್ನೆಲ್ಲ ತೆಗ್ದಾರ. ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಎದ್ದು ಕುಂದ್ರೋದು ಅಡ್ಡಾಡೋದು ಮಾಡಕ್ಕಂತಾಳ.
ಏನದ?
ತಪ್ಪನ್ ಚಾ ತಂದಿನಿ.
ಹಾಂ.
ತಪ್ಪನ್ ಚಾ ತಂದಿನಿ.
ಅನ್ನ ಹೇಳಿ ಕೇಳೋದು ಏನಕ್ಕ ಮಾತಾಡ ಕೇಳೋದ ತರಬಾರ ಅಂತ ಹೇಳಿ ಮತ್ತೆ ತೊಗೊಂಬಂದು ಅವು ಹತ್ತು ರೂಪಾಯಿ ತೊಗೊಂತಾರ ಅವ್ನ ಒಬ್ಬರು ರೊಕ್ಕ ಹಾಳು ಮಾಡ್ತೀರಿ ನೀವು.
ಏ ಬಾ. ಮತ್ತೆ
ಅಲ್ಲಿ ನೋಡಿ.
ಹೋಗಿ ಹೋಗಿ ಕೊಡು ಕೊಡು.
ನೀ ಕುಡಿ.
ನಾವಲ್ಲೇ.
ಕುಡಿಯಪ್ಪ.
ಅಲ್ಲಿ ನಾನೇ ಅಲ್ಲಿ ಐತಿ.
ಅಲ್ಲಿ ಒಂದ್ರ ಸಕ್ಕರೆ ಹಾಕ್ಸ್ಕೊಂಡ್ ಬರ್ಬೇಕಿಲ್ಲ, ಅಜ್ಜ ಸ್ವಲ್ಪ ಸಕ್ಕರೆ ಹಾಕಿದ್ದು ಕುಡಿತಾನ.
ಇಲ್ಲ, ಸಪ್ಪಂದ ಅಳೆದು ಸಪ್ಪನ್ ತರ್ತೀನಿ.
ಮತ್ತೆ ಅದಿಟ್ಟು ಹಾಕಿ ಕೊಟ್ಬಿಡು ಅಜ್ಜಗೆ, ಮತ್ತೆ ಅದನ್ನ ಯಾರು ಕುಡಿಬೇಕು ಸಪ್ಪಂದು?
ಇಲ್ಲ.
ಸುಡೋದು ಕುಡಿಯೋ ರೂಢಿ ಇರ್ತೈತೆ ಅದು.
ಅప్పుడు ಏನು ಏಟಾರ ಬಾಕೇಟ.
ಏ.
ಅದೊಂದು ಚಲ್ಲದಾಗತ್ತೆ ಅಜ್ಜ.
ಸಾಕ್ತಾರೆ.
ಆ ಅಜ್ಜ ಚಲ್ಲದಾಗತ್ತ ಮತ್ತೆ.
ಸಪ್ಪನ್ ಕುಡುದಿಲ್ಲ.
ಮತ್ತೆ ಅಡ್ಗ ಮಾಡ್ಸ್ಕೊಂಡ್ ಬರ್ಬೇಕಿಲ್ಲ ನೀನು.
ಒಂದ ಸಿಂಗಲ್ ಹೇಳಿನಿ.
ಅವು ಅವು ಇಟ್ಟಿಟ್ಟದ ಕಪ್ಪು.
ಐದು ರೂಪಾಯಿ ಅವಕ್ಕ.
ಆಟ್ ಕಪ್ಪಿಗೆ ಐದು ರೂಪಾಯಿ.
ಅಮ್ಮ ಕೊಡು.
ಇಲ್ಲ ಐತಿ.
ಚಾಡ್ ಹಾಕ್ಸೋ ಮಂದಿ ಹೋಗ್ಲೇನ?
ಈ ಕಡೆ ಬೇಕು ಕುಂದ್ರದ ನೋಡ. ಸಿಂಗಲ್ ಅದ ರಾಜ.
ಅದಕ್ಕೆ ಎಷ್ಟು ರೂಪಾಯಿ ಅಪ್ಪ ಸಿಂಗಲಿಗೆ?
ಸಿಂಗಲ್ ಚಾ ಅದ. ಸಿಂಗಲ್ ಚಾ ಎಷ್ಟಕ್ಕೊಂದು ಕೊಟ್ಟ ನೋಡು.
ಆಯಪ್ಪ ಸಿಂಗಲ್ ಚೆಕ್ ಎಷ್ಟು?
ಹತ್ತು ರೂಪಾಯಿ ಸಪ್ಪಂದ. ಹದಿನೆಂಟು ರೂಪಾಯಿ ಎರಡು ಕೂಡಿ.
ಎರಡು ಕೂಡ ಹದಿನೆಂಟು ರೂಪಾಯಿ. ಈ ಕೈಯಾಗ
ಅವ ಒಂದಕ್ಕೆ ಮಾನ್ಯ ಇಲ್ಲಿ ಇಪ್ಪತ್ತೈದು ತಗೊಂಡ.
ಹ್ಞೂ ಹ್ಞೂ ಅಲ್ಲೇನು ಒಂದು ಕಪ್ ಹಾಕಿ ಕೊಟ್ಟಿಲ್ಲ ಅದು. ಇಲ್ಲಿ ಬರ್ತಾರಲ್ಲ ಒಬ್ಬ ಒಂದು ಹುಡುಗ ಐದು ರೂಪಾಯಿ ತೊಗೊಂತ.
ಐದು ರೂಪಾಯಿ ಅದು.
ನೋಡಿ.
ಅವನ ಹಾಡ ಬರ್ತೈತಿ.
ಹಾಂ
ಹನುಮಂತನ ಹಾಡು.
ಎಲ್ಲಿ
ಬಾಯಾಗ.
ಫುಲ್ ವೈರಲ್ ಆಗ್ಯಾನ ಹನುಮಂತ, ಅದಕ್ಕೆ ಎಲ್ಲರ ಬಾಯಾಗ ಹನುಮಂತನ ಹಾಡು ಬರ್ತಾವು.
ಇಲ್ಲ ಇಲ್ಲ ಇಲ್ಲ.
ಮೆಲ್ಲಗ ಕರ್ಕೊಂಡೋಗ. ಹುಷಾರ. ನಾವ್ ಅಲ್ಲೇ ವಚ್ಚ ನೀವ ಕುಡ್ರಿ.
ಎರಡ ಸಿಂಗಲ್ ತಂದೀನಿ.
ನಮ್ಮ ಅಜ್ಜ ಮತ್ತು ನಮ್ಮ ಸತೀಶ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ನೋಡ್ರಿ ಯಾರು ಬಂದರು ಅಂಥೇಳಿ ಅವನ್ನ ಮಾತಾಡ್ಸಕ್ಕ ಅಂಥೇಳಿ. ನಮ್ಮ ಅಮ್ಮದಾಳಲ್ಲ ಫ್ರೆಂಡ್ಸ್ ಇಲ್ಲಿ, ನಮ್ಮಮ್ಮನ ತಮ್ಮನ ಹೆಂಡತಿ ನೋಡ್ರಿ, ಮತ್ತು ಅವ್ರ ಮಗಳು ಮೊಮ್ಮಗಳು ಬಂದಾರ. ನನಗೆ ದೊಡ್ಡವಾಗಬೇಕು, ಅವ್ರ ಮಗಳು ತಂಗಿ ಆಗಬೇಕು. ಸೊ ಮಾತಾಡ್ಸಕ್ಕಂತಾರ ಹಂಗೆ ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಭಾಳ ಮಂದಿ ಮಾತಾಡ್ಸಕ್ಕೆ ಬರಕಂತಾರ. ಬಟ್ ಯಾರ್ಯಾರೆಲ್ಲ ಮಾತಾಡ್ಸಕ್ಕೆ ಬಂದಾರಲ್ಲ ಎಲ್ಲರದು ವಿಡಿಯೋ ಮಾಡಿಲ್ಲ ನಾನು, ಎಷ್ಟು ಪಾಸಿಬಲ್ ಆಗುತ್ತಾ. ಸೊ ನನಗೆ ಯಾವಾಗ ಮಾಡಬೇಕು ಅನಿಸುತ್ತೆ ಅವಾಗ ಅಷ್ಟೇ ಮಾಡೀನಿ. ಪ್ರತಿಯೊಬ್ಬರು ಬಂದವರೆಲ್ಲರದು ವಿಡಿಯೋ ಮಾಡಿಲ್ಲ. ಸೊ ಇವಾಗ ಮಾತಾಡ್ಸಕ್ಕೆ ಬಂದವರು ನಮ್ಮ ತಾಯಿಯವ್ರ ಅವ್ವನ ತವ್ರ ಮನೆ ರಿಲೇಷನ್ದವ್ರು ನೋಡ್ರಿ, ಇವ್ರು ಬಂದವರು ಸಿರ್ರ ನಮ್ಮ ಅಮ್ಮನ ತವ್ರ ಮನೆ. ಸೊ ಅವರನ್ನು ಈಗ ಮಾತಾಡ್ಸಕ್ಕೆ ಬಂದಾರ ಈಗ ಈವ್ನಿಂಗ್ ಮ್ಯಾಗ.
ಯಾಕಿರ್ಲಿ?
ಒಂದ್ ಕೈಲಿ ಹೋಗಿ ಎರಡ್ ಕೈಲಿ ಬರ್ತಾಳ. ಆಕಿನ್ನ ಕರ್ಕೊಂಡು ಹೋಗ್ಯಪ್ಪ, ನಮ್ಮ ಮಕ್ಕಳು ಎಲ್ಲಿ ಇಲ್ಲ.
ಯಾವಾಗ ರೊಕ್ಕ ಇದ್ದಾಕಿ ನಡಿಲ್ಲ, ಯಾವಾಗಿದ್ದಲ್ಲಿ ರೊಕ್ಕ ಐತಿ ಅದನ್ನ ಹಿಡ್ತಾರ.
ಹ್ಮ್. ನನ್ನೊಂದು ಇಷ್ಟ ಆಯ್ತು ನೋಡು, ನನ್ನ ತಲೆ ಮ್ಯಾಗ ಇಷ್ಟ ಆಯ್ತು ನೋಡು, ನನ್ನ ಹಿಂದೆ ಬಾಳ.
ಹಾ. ಆರ್ ಸಿ ಮನಿ ಹಾಕ್ಸ್ಯಾಳ.
ಹ್ಮ್.
ಹಾ.
ಅಕ್ಕಿ ಆರ್ ಸಿ ಮನಿ ಯಾರು ಬರೋದು
ಯಾರ ಯಾರ್ದಾರ ಯಾಕಾಗತ್ತದ ನಮ್ದ.
ಅದನ್ನ ಅದನ್ನ ಊಟ ಸಾಲ ಹೋಗ್ತೀನಿ ಅಂತ ಬಾ. ಹೌದಾ?
ನೋಡಲ್ಲಿ.
ಹಾ.
ಅವ ಫೋನ್ಯಾಗ ಮುಳುಗ್ಯಾನವ.
ಸಮರ್ಥ.
ಇತ್ತ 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 ಇತ್ತಾಗ ನೋಡವಲ್ಲವ.
ಆ.
ಯಾಮನ್ ಮಾಡ್ಕೋತಿ, ಯಾಮನ್ ಮಾಡ್ಕೋತಿ? ಯಾ ಯಾರ ಮಾಡ್ಕೊತೀಯಪ್ಪ?
ಯಾರನ್ ಮಾಡ್ಕೊಂತಿ?
ಯಾರು ಮಾಡ್ಕೊತೀಯ?
ನಿಮ್ಮಮ್ಮನ್ ಮಾಡ್ಕೊಂತಿ?
ನೋಡ ನೋಡಿ, ಫೋನ್ ಬಿಟ್ಟ ಅಕ್ಕಿನ ಮಾಡ್ಕೊತೀಯ, ಅಕ್ಕಿನ ಮಾಡ್ಕೊತೀಯ? ಹಾ, ನಾವು ಅಲ್ಲೋ ಹರಗಾರ ಮಾಡ್ಕೊತೀನಿ ಅಂತ ಏನ ಹೌದಾ? ಯಾರು ಮಾಡ್ಕೊಟ್ಟಿ?
ಊದ್ ಹೇಳವ್ರ.
ಹಾ.
ಮಾತಾಡಿಲ್ಲ.
ಏಯ್ ಸಮರ್ಥ.
ಸಮರ್ಥ.
ಅವನ ಹೆಸರೇನು? ಸಮರ್ಥ.
ಎಸ್, ಈಗ ನೋಡ್ರಿ ನೈಟ್ ಆಗಕ್ಕೆ ಬಂದೈತಿ. ಅವಾಗ ಗಂಜಿ ತೊಗೊಂಬರೋದೈತಿ. ಸೊ ಸಂಡೇ ಆಗಿರೋದ್ರಿಂದ ಹಾಸ್ಪಿಟಲ್ ಬಾಜುಕೆಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗ್ಯಾವು. ಸೊ ಹಾಗಾಗಿ ಎರಡು ಕಿಲೋಮೀಟ್ರ್ ದೂರ ಐತಂತ. ಸೊ ಅಲ್ಲಿ ಹೋಗಿ ಅಪ್ಪ ಈಗ ಗಂಜಿ ತರಕ ಅಂತೇಳಿ ಹೊಂಟಾರ. ಅಲ್ಲಿ ಒಬ್ಬರು ಪೇಷಂಟು ನಮಗೊಂದು ಊಟ ತೊಗೊಂಬರ್ರಿ ಅಂತಂದು ಹೇಳಕ್ಕಂತಿದ್ರು ಅಪ್ಪಗ. ಸೊ ಅದ ಮಾತಾಡಕಂತಾರೆ ಈಗ.
ಬಡ್ಡಿ ಏನ್ ಮಾಡಿದೆ? ನೀರು ತುಂಬ್ಕೊಂಬಂದ. ನೀರು ತುಂಬ್ಕೊಂಬಂದ ಫೋಟೋ ಹೊಡ್ಯಾಕತ್ತಾರ.
ಕೈ ಕೈ ಎಲ್ಲೋದು ಕದ.
ಹಾ, ಕೈ ಕೈ ಏನ್ರ ಅದು ಕದ್ದಾಗೋ ಅದು ಪಾನ್.
ಕದ ಏನ್ ಕೊಡ್ತಿ? ಸೆಕ್ಕಿ ಕೊಡ್ತಿ?
ಹಾ,
ಹಾ ಅನ್ರಿ,
ಸೆಕ್ಕಿ ಏನ್ ಮಾಡ್ದಿ?
ನಿಮ್ಮಮ್ಮ ಹಾಡ ಹೇಳ್ಕೊಡಕತ್ತ ನೋಡ, ಹೇಳ್ರಿ.
ಸೆಕ್ಕಿ ಏನ್ ಮಾಡ್ದಿ?
ಹುಲ್ಲಂತೆಲ್ಲ ನೀರ್ ಹಾಕ್ತ
ಮನ್ಯಾಗ ಹಾಕಿ.
ಹತ್ತಿ ಕಟ್ಗಿ ಬತ್ತಿ ಕಟ್ಗಿ
ಬಡ್ಡ್ಯಾಗಿದ್ದಾವ ಇರ್ಲಿ. ಪಂಚಂ ಕದರಂ ಕಟ್ಟಿ ಹನುಮ ಬಾಸಗ ಮರುಮ
ನೋಡ್ರಿ ಮೊಮ್ಮಕ್ಕಳಿಗೆ ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಹೇಳ್ಕೊಡಕತ್ತಾರ ಇವ್ರ ಅಮ್ಮಾರ.
ರಗತ ಬೋಳಿ.
ಅಲ್ಲ, ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಬಾಣಾರ ಪಂಚೋ ಪಗಡಿಯೋ ನೆಲ್ಲಿಕಟ್ಟಿ ಹಣಮ ದಾತೋ ದೋತೋ.
ಹಾ ಹಾ, ಅಲ್ಲೇ ಅಮ್ಮ ದುಡ್ಡು ನೋಡ ಹಾಗೆ ಹೊಡ್ತಾ ಪಡ್ಪ ಕಲ್ಸಪ್ಪ.
ನಮ್ಮ ಅಮ್ಮಗುನು ಒಡಪ್ ಬರಂಗಿಲ್ಲ.
ಹಾ, ಹಾಡು ಬರ್ತಾವ.
ನಿಮಗ್ ನಿಮಗ್ ಬರ್ತೈತನ ಹೇಳ್ಕೊಡ್ರಿ ನಮಗೊಂದಿಟ್ಟು.
ಹಾ,
ನಾವು ಹಾಡಕ್ ಹೋಗಿಲ್ಲ. ನೀ ಇಲ್ಲೇ ಗೌರಿ
ಅಲ್ಲಿ ನಮ್ಮ ಅಪ್ಪನ ಹೆಸರು ಹೇಳು ಮತ್ತೆ ಹಂಗ ಹೇಳ್ತಾರ.
ನಾವು ಕೊತ್ತೇ ಇಲ್ಲ ಅವನು.
ನಿಮಗ್ ಬರ್ತಾವ ಅಮ್ಮ? ಹೇಳ್ಬೆ.
ಕಂಬ ಕಂಬ ದಾಟಿ ಬಾಯಿ ಕಂಬ ದಾಟಿ.
ಈ ಗದಲ ಕೇಳವಲ್ದು.
ಐತತ ಬಾ, ಐತತ ಐತತ ಬಾ.
ಹಾ
ಇತ್ತವ ಹೇಳ.
ಹಾ, ಈಗ ಇದ್ರಾಗ ರಗಡ್ ಬಿಡ್ತಾರಲ್ಲ ಯೋಗ ಅಣ್ಣ ಹೆಸರು.
ಅಂತಾರ ಬಿಡ್ತಾರ.
ಹೌದಾ?
ಅಲ್ಲ, ನಿನ್ ಕಡೆ ಹೊಸ ಅದಾವನ ಅಂತಂದು
ಎಲ್ಲ ನಮ್ಮ ಹಳೆವು.
ಅಲ್ಲಿ ಏನು ಹಳೆ ಹೇಳು,
ಹಾ,
ಕೇಳಾರ್ದು ಅಂತ ಅದಾವನ ಹೇಳ
ಕೇಳಾರ್ದ ಅಂತಾವಲ್ಲ.
ಅಲ್ಲಿ ಹೇಳು.
ಹೇಳು.
ಕಂಬ ಕಂಬ ದಾಟಿ ಬಾಳೆ ಕಂಬ ದಾಟಿ ಬಕ್ಕಾಪುರ ದಾಟಿ ಹಾಸಿ ಹಸಿ ಐತಿ ಕೂಸ ಮಣಗೈತಿ ಲೋಕ ಸುಡ್ತೈತಿ ಲೋಬಾಣ ಸುಡ್ತೈತಿ ವಾರಿಗೆ ಗೆಳ್ತಾರೆ ಹೆಸರು ಕಡೆ ಬಂದ ನಮ್ಮ ರಾಯರ ಹೆಸರು ನಾವೇ ಬೈ.
ಯಪ್ಪ, ಎಷ್ಟು ದೊಡ್ಡ ಹೇಳಕತ್ತಿ ಅಮ್ಮ,
ಹೂವಿನಾಗ ಅದಾರ, ಹುಬ್ಬಳ್ಳಿಯಾಗ ಅದಾರ, ಕಾಯಾಗ ಅದಾರ, ಕಾದ್ರ ಮುಂದೆ ಪಲ್ಲಕ್ಕಿ ರಾಣಿ ಮ್ಯಾಗ ಕುತ್ಕೊಂಡು ದಾನ ಮಾಡ್ತಾರೆ.
ಬಾ ದೊಡ್ಡದತಿ ಅಮ್ಮ ಇದು.
ಆ ಹಿಂಗ ಬರುದಿಲ್ಲ.
ಇದು ನೆನಪಿರಲ್ಲ. ಎರಡ ನಾಲ್ಕ ಲೈನು ಮೂರ ಲೈನ್ ಇರ್ಬೇಕು.
ಎರಡು ಎರಡ ದಾರಿ ಮೂರ ದಾರಿ ಇರ್ತಾವ. ಹ್ಞೂ.
ಸಣ್ಣ ಸಣ್ಣ ಹೇಳ,
ಹಾಂ, ಅವು ಬರ್ಬೇಕಲ್ಲ, ನೆನಪು ಮಾಡ್ಕೋಬೇಕು ಯಾವಾಗ ಹೇಳು.
ನೆನಪು ಮಾಡ್ಕೊ.
ಎರಡ ನುಡಿ ಹೇಳು. ಸೇಕೆಲ್ ಮ್ಯಾಗಿನ ಸರಸ್ವತಿ ಪಕ್ಕ ಅಂದ್ರೆ ಪಾರ್ವತಿ ಶ್ರೀಕಾಂತ್ ಹೆಸರು ಬೇಕಂತ ಕೇಳ್ತಾರ.
ಹಾ
ಮತ್ತೆ ಹೆಸರು ಹೇಳ ಅಮ್ಮಂದ.
ಹಾ ಇನ್ ಇನ್ನ ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಿ ಅದನ್ನ.
ಅಕ್ಕಿ ಅಗಳು ಮೆಕ್ಕಿ ಬೀಜ. ಆ ಅಮ್ಮನ ಹೆಸರು ಏನು?
ಬಸವ.
ಬಸವ.
ಹಾಂ, ಅಕ್ಕಿ ಅಗಳು ಮೆಕ್ಕಿ ಬೀಜ ಅತ್ತಿ ಬಸವನ ಹೊಟ್ಟೆ ಮೂತಿನಂತ ರೊಟ್ಟಾನ ಅಂತ ಹೇಳೋದು.
ಹಾ ಹಾ
ಮಲ್ಲನಗೌಡನು.
ಹಾಂ, ಹೊರ ನೋಡೋಣ ಅಲ್ಲಿ ಹೇಳ್ತಾಳ.
ಕುಸ ಅಸಲ ಆರತಿ ಕುಸಲ ಪಾರ್ವತಿ, ತಂದೆಯವ್ರು ಕೊಟ್ಟಿದ್ದು ಕನ್ನಡ ಆರತಿ, ನಾವು ಮಾಡ್ಯೋರು ಮಂಗಳಾರತಿ ಹಣಮಗೌಡರು.
ಹಾಂ, ನೋಡಲ್ಲಿ ನೋಡು, ಹೇಳುದ್ರ ತಾನ ಹೇಳಿ ನೋಡಿ.
ಅಲ್ಲ ಮಾತು.
ಎಲ್ಲರ ಒಂದೊಂದ್ ಅರ್ಥ ಗೊತ್ತದ ನಮ್ಮ ಅಮ್ಮಗ.
ಹಾ,
ದೊಡ್ಡ ಇಲ್ಲ.
ನೀವು ಪದ ಕಟ್ಟದಂಗ ಇಷ್ಟು ಉದ್ದ ಹಾಡ ಹೇಳ್ದಂಗ ಹೇಳ್ತೀರಿ.
ಅಂತ ಅಂತಾವ ಅದಾವ ಹಿಂದಲು ನಾಲ್ಕಿದ್ರು ಅಂತಾವ.
ಹಾ, ಈಗ ಎಷ್ಟ್ ನಾಲ್ಕು ಬರ್ತಾವನ್ರಿ ನಿಮಗ?
ಸಣ್ಣ ಸಣ್ಣ ಬರ. ಹಾಂ ಹಾಂ ಅವು ನೆನಪು ಇಲ್ಲ ಅಯ್ಯೋ.
ಎಲ್ಲ ನೆನಪರ್ರಿ,
ಹೌದು.
ಯಾಕ
ಹೇಳ್ಕೊಂತ ಇರ್ಬೇಕವು ನಾ ಅಂದ್ರ ಡ್ಯಾಸ್ ಉಳಿತಾವು. ಹಿಂಗ ಯಾವಾಗಾರ ಒಮ್ಮೆ ಹೇಳೇವಂದ್ರ ನೆನಪು ಉಳಿಯಂಗಿಲ್ಲ.
ಯಾವಾಗಾರ ಹೇಳಿದ್ವು ಅಂತಾರ.
ಹಾ, ಬಾಳ ಅಂದ್ರ ಹಿಂಗ ಮದ್ವಿ ಕಾರಣದಾಗನ ಅಂತ ಹೆಚ್ಚ ಕೇಳ್ತಾರ ಕುಬಸ್ದಾಗ.
ನಾವು ಮನೆ ಅಕ್ಕ ಮಠದಲ್ಲಿ ಅಡಿಗೆ ತಟದಲ್ಲಿ ನಾವು ಹುಟ್ಟಿದ್ದು ತೀರ್ಥ ಪರ್ಸದಲ್ಲಿ ಮದುವೆ ಆದದ್ದು ಮಲ್ಲಿಕಾರ್ಜುನ ಹೆಸರು ಹೇಳ್ತೀವಿ ಸುಭಾಷ್ ಯಾರ್ಗಾರ. ಅರ್ಧ ಬಿಟ್ಟು ಅರ್ಧ ಹೇಳಿದ್ನ
ಹಾ
ಏನಂದಿ?
ಒಂದಪ್ಪ. ಅಕ್ಕ ಮಠದಲ್ಲಿ ಅಡಿಗೆ ತಡದಲ್ಲಿ ನಾವು ಹುಟ್ಟಿದ್ದು ತೀರ್ಥ ಪರ್ಸದಲ್ಲಿ ನಮ್ಮ ಮದುವೆ ಆದದ್ದು ಮಲ್ಲಿಕಾರ್ಜುನ ಹೆಸರು ಹೇಳ್ತೀವಿ ಸುಭಾಷ್ ಯಾರ್ಗಾರ. ಅರ್ಧನ ಬಂತ ಅರ್ಧ ಹೇಳಿಲ್ಲ. ಅವ್ನ ಯಪ್ಪ ಇಲ್ಲ ನಮ್ಗೆ ರಗಡ್ ಹೇಳ್ತಿದ್ವಿ ಅವಾಗ.
ಹಾ,
ಸರಕ್ ಸರನ ಈಗ ಇಲ್ಲವ ಹಾಡ ಪಾಡ ಬರೀ ಬಿಸಿಕಲ್ ಮ್ಯಾಗ ನೋಡು.
ಸೋಬಾನ್ ಹಾಡನ ಹಾಡ್ತೀರಿ? ಹಾ ಹಾ, ಬಿಸುಕಲ್ ಹಾಡ ಹಾಡ್ತೀರಿ,
ಆಗ ಮಕ್ಕಳ ಮ್ಯಾಗ ಮೊಮ್ಮಕ್ಕಳ ಮ್ಯಾಗ ಇಂಥವು ಹಾಡ್ತೀವಿ.
ಆಟ್ರ ಹಾಡ್ತಿರಲ್ಲ.
ಹಾಂ.
ಎಟ್ಟೋದನ್ನ ಓದ್ಯಪ್ಪ. ಇವು ಹೋಗಿಂದ ಮಾಡಿ ಕೊಟ್ರಲ್ಲ, ಅದಕ್ಕ ತಡ ಆಗೈತಿ. ನಾ ನಮ್ಮಪ್ಪ ಇನ್ನ ಬರವಲ್ಲ, ಇನ್ನ ಬರವಲ್ಲ, ಇನ್ನ ಬರವಲ್ಲ, ಇನ್ನ ಬರವಲ್ಲ. ಫೋನ್ ಹಚ್ಚಿದೆ ನೀ ಎತ್ಲೇ ಇಲ್ಲಪ್ಪ ನೀನ. ಫೋನ್ ಹಚ್ಚಿದೆ ಎತ್ಲಿಲ್ಲ ನೀನ. ಸೊ ನೋಡ್ರಿ, ಈಗ ನಮ್ಮಪ್ಪ ಅವಾಗ ಗಂಜಿ ಬೇಕಾಗಿತ್ತು, ಸೊ ಗಂಜಿ ತಗೊಂಬಂದ್ ಮಾಡಿಸ್ಕೊಂಬಂದಾರ. ಹೂವ ಸುಡಾಕಂತೈತಿ. ಮತ್ತು ಇಲ್ಲೊಬ್ರು ಪೇಷಂಟ್ಗೆ ಒಂದು ಊಟ ಬೇಕಾಗಿತ್ತು, ಸೊ ಊಟನ ತಗೊಂಬಂದು ಕೊಟ್ರು. ಹಾಕಿ ಕೊಡ್ಲಿ ಅಬೇ? ಹಾ ಬೇ, ಸುಡಾಕಂತೈತಿ, ಪ್ಲೇಟಿಗೆ ಹಾಕ್ತೀನಿ. ನಮ್ಮಮ್ಮ ಬರ್ಲಿಲ್ರಿ? ಅಪ್ಪನ ಬಾ ಅನ್ಬೇಕಿಲ್ಲ, ಇನ್ನೂ ಅಲ್ಲೇ ನಿಂತಾನ. ಕುಂದ್ರ.
ಒಂದ್ ನಾಲ್ಕು ಹೆಜ್ಜೆ ಇಡುತ್ತೆ ಯಾಕ ಬರ್ತೈತಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಊಟ ಆಗಿ ಸುಮಾರು ಹೊತ್ತಾಯಿತು. ಸೊ ಈಗ ಅಮ್ಮಗೆ ಹಾಸಿಗೆ ಹಾಸ್ಕೊಟ್ಟೆ. ಸೊ ಅವನು ನೋಡ್ರಿ ಗಂಜಿ ಕುಡ್ದು ಮಲ್ಕೊಂಡಳ. ತೆಳ್ಳನನ ಕೊಡಕ್ಕೆ ಹೇಳ್ಯಾರ ಅವಾಗ ಊಟ ಗಂಜಿ. ಸೊ ಈ ಥರದ್ದು ಫುಡ್ ಕೊಡಕ್ಕೆ ಹೇಳ್ಯಾರ ಡಾಕ್ಟ್ರ್ ಅವಾಗ. ಸೊ ಹಾಗಾಗಿ ರಾಗಿ ಗಂಜಿ ತೊಗೊಂಬಂದಿದ್ರಪ್ಪ. ಸೊ ರಾಗಿ ಗಂಜಿ ಮತ್ತು ಹಿಂಗೆ ಅಕ್ಕಿ ಗಂಜಿ, ರವೆ ಗಂಜಿ, ಸೊ ಇಂಥದ್ದು ಕೊಡ್ಬೋದು ನೋಡ್ರಿ. ಗಂಜಿ ಕುಡ್ದು ಮಲ್ಕೊಂಡಳ. ನಾವು ಹೊರಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ ಎಲ್ಲರೂ. ಹಾಸ್ಪಿಟಲ್ ಇಲ್ಲಿ ನಮ್ಮ ಬೆಡ್ ಬಾಜುಕ ಮತ್ತು ಎದುರಿಗೆ ಎಲ್ಲ ಒಂಥರ ಫ್ರೆಂಡ್ಲಿಯಾಗಿ ಮಾತಾಡೋರು ಅದಾರ. ಚೆನ್ನಾಗಿ ಕಾಮಿಡಿ ಗಿಮಿಡಿ ಎಲ್ಲ ಮಾಡಿಕೊಂಡು ಒಂದೊಳ್ಳೆ ಟೈಮ್ ಪಾಸ್ ಆಯಿತು ಅಂತಂದು ಹೇಳ್ಬೋದು ಇವತ್ತಂತೂ.
ನೋಡಲ್ಲಿ
ಸುಣ್ಣ ಹೋಗ್ತಿದ್ರು
ನೋಡಲ್ಲಿ.
ಬಂದ್ರ ಪಟ್ಟ ಐತೆ ನಮ್ಮ ಅಂದಾರು.
ಹ್ಞೂ, ಬಂದರ ಪಟ ಅಂತ.
ಬಿಸಿನೀರು ಕುಡ್ತಿದ್ರು ಅವನ್ನ. ಹೌದು.
ಅದಕ್ಕೆ ಪಾಸ್ ಸರ್ಕಾರ ಎಂಟನೇ ಅಂತ.
ಎಂಟನೇ.
ಎಂಟನೇ ಐತಲ್ಲ.
ಒಂದನೇ ಒಂದ್ ಗೀರ್ ಸರ್ಕಾರ ತಗೊಂಡ್ರೆ ನನ್ನ ಸರ್ಕಾರ ಅರಿವಿದಾವ, ನನ್ನ ಸರ್ಕಾರ ಅರಿವಿದಾವ ಅಂತಿದ್ರು. ಈಗ ದಿನಕ್ಕೆ ಒಂದೊಂದು ಹೊಡಿ ಹತ್ತು ರೂಪಾಯಿ ಸಾಲುದಿಲ್ಲ. ಈಗ ದಿನಕ್ಕೆ ಒಂದೊಂದು
ಸಾಲುಲ್ಲ.
ಸಾಲುದಿಲ್ಲ. ಮತ್ತೆ ಸರ್ಕಾರ ಪುಡಿ ಕಿಲೋ ಗಂಟ್ಲೆ ಡಬ್ಬಿ ತುಂಬುದಿಲ್ಲ ಅಲ್ಲಿ. ಅದೆಲ್ಲ ಸುಳ್ಳಾಗೈತಿ. ಮಾಡಿದ್ದಿದ್ರ ಅಲ್ಲಿ ಮೊದಲಿನ ಕಾಲದ ಅಂತಾರೆ. ಏನಾರ ಹೇಳಿದ್ರೆ.
ಮತ್ತೆ ದೇಶಕ್ಕೆ ಕೀಲ್ ಬರ್ತಂದಿದ್ದ.
ಹ್ಮ್.
ಗೊಬ್ಬರದ ಅಜ್ಜ.
ಹಾಂ ರೀ.
ಲಾಕ್ಡೌನ್ ಬಂತು.
ಬಂತಲ್ಲ.
ಆ ಅದು ಆಕಳಿಗೆ ದನಕ್ಕೆ ಚಿಕ್ಕ ಬರ್ತಾವು, ನಿಮ್ಮ ಮನುಷ್ಯರಿಗೆ ಬರ್ತ ಚಿಕ್ಕಂದಿದ್ದ, ಬಾಯಿಗೆ ಮಾಸ್ಕ್ ಬಂತು.
ಬಂತಲ್ಲ.
ಆ
ಹ್ಮ್.
ದನಕ್ಕೆ ಹಾಕೋ ಮನುಷ್ಯರು.
ಆ ಮನುಷ್ಯರಿಗೆ ತಟ್ಟು ಬರ್ತಾವ ಅಂದಿದ್ದ, ಉಟ್ಕೊಳೋದು ಪಟಾಕ್ಷಿ ಬಂದು ಇವು ಸೀರೆ ಬರ್ತದ ಮೈಗೆ ಅಂದಿದ್ದ.
ನೋಡಲ್ಲಿ. ಹ್ಮ್.
ಚಟ್ಟಾರ ಎಲ್ಲಾರ ಚಟ್ಟ ಹೋಗ್ತಾರ ಸಾಯ್ತಾರ.
ಅವನ್ ಏನು ಖುಷಿ ಹೋಗಿಲ್ಲ ನೋಡ್ರಿ.
ಏನೂ ಸಿಗಲ್ಲ.
ಬಬಲಾದ ಭಯಂಕರ ರೀ.
ಎಷ್ಟು ನಡ್ತೀವಿ. ಹಾಂ, ನಾವು ಮಾಡಿ ನೋಡಿಲ್ಲ.
ಈಗ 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 ಹೇಳ್ಯಾನ, ಮೂರು ವರ್ಷದ ಹುಡುಗಿ ಹಡಿಬೇಕಂತ ಗಂಡು ಕೂಸು ಸರ್ಕಾರ ದವಾಖಾನ್ಯಾಗ.
ಹ್ಮ್.
ಎಷ್ಟನೇ ಇಸ್ವಿಗೆ ಐತದು?
ನೋಡ್ರಿ.
ನಮ್ಮ ದೇಶಕ್ಕೆ ಐತನ, ಯಾವ ದೇಶಕ್ಕೆ ಗೊತ್ತಿಲ್ಲ.
ಏನ್ ಮೂರ್ ವರ್ಷದ ಹುಡುಗ್ರಿ?
ಮೂರು ವರ್ಷದ ಹುಡುಗಿ ಗಂಡು ಕೂಸು ಹಡಿಬೇಕಂತ ಸರ್ಕಾರ ದವಾಖಾನ್ಯಾಗ. ನಾಗರಾವ್.
ನಾಗರಾವು.
ನಾಗರಾವ್ ಹಡಿತಾಳಂತ.
ಇಂಥವಾಗದೆ ಅವರು ಇಪ್ಪತ್ತು ವರ್ಷಕ್ಕೊಂದು ಪಾಲು ಮಾಡಿ ಬರ್ತಾರೆ.
ಹಾ.
ಇಪ್ಪತ್ತು ವರ್ಷಕ್ಕೊಂದು ಬಿಡುದಿಲ್ಲ, ಇಪ್ಪತ್ತು ವರ್ಷಕ್ಕೊಂದು ಪಾಲು ಮಾಡಿ ಬರ್ತಾರೆ.
ಏ, ಇಲ್ಲಿ ವರ್ಷಕ್ಕೊಂದ್ ಐತ್ರಿ ಅದು. ಹೌದು.
ಹ್ಞೂ.
ಸೊ ನೋಡ್ರಿ ಊಟ ಗೀಟ ಎಲ್ಲ ಆಗಿಂದ ಹಾಸ್ಪಿಟಲ್ ಒಳಗೆ ಎಲ್ಲರೂ ಹೆಂಗೆ ಮಾತಾಡ್ಕೊಂತ ಕುಂತಾರ ಅಂತಂದು. ಸೊ ಮಸ್ತ್ ಚೆನ್ನಾಗಿ ಟೈಮ್ ಪಾಸ್ ಆಗತ್ತೆ ಅಂತಂದು ಹೇಳ್ಬೋದು. ಒಳಗೊಳಗೆ ನಮ್ಗೆ ಆಪ್ರೇಷನ್ ಆಗೈತೆ ಆಪ್ರೇಷನ್ ಆಗೈತೆ ಅಂತ ಚಿಂತೆ ಮಾಡ್ಕೊಂಡು ಕುಂತರ್ದಂತೂ ಚೆನ್ನಾಗಿ ಮೈಂಡಲ್ಲಿ ಡೈವರ್ಟ್ ಮಾಡ್ತಾರೆ ನೋಡ್ರಿ. ಸೊ ಆ ಕಡೆ ಚಿಂತೆ ಮಾಡ್ಲಾರ್ದಂಗೆ. ಸೊ ಇಂಥವ್ರು ಒಂದು ಸ್ವಲ್ಪ ಜನ ಹಾಸ್ಪಿಟಲ್ ಒಳಗೆ ಇದ್ರಂತೂ ಒಂದು ಒಳ್ಳೆ ಟೈಮ್ ಪಾಸ್ ಆಗ್ತೈತಿ. ಸೊ ಯಾವುದೇ ರೀತಿ ಚಿಂತೆ ಈ ಥರ ಕೊರಗು ಒಂದು ಸ್ವಲ್ಪ ಮಟ್ಟಿಗೆ ದೂರ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ನನಗೂ ಅದು ತಲೆಯಾಗ ಕೊರ್ಯಾಕಂತಿತ್ತು ಒಂಥರ ಟೆನ್ಷನ್ ಆಗಿದೆ ಅಂತಂದು ಹೇಳ್ಬೋದು. ಮೈಂಡೆಲ್ಲ ಅಪ್ಸೆಟ್ ಆಗಿತ್ತು. ಸೊ ಇವರೆಲ್ಲ ಕಾಮಿಡಿ ಎಲ್ಲ ಮಾಡೋದು ನೋಡಿ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಯಿತು ಅಂತಂದು ಹೇಳ್ಬೋದು. ನಂದು ಸ್ಪೆಷಲ್ ಹೇಳಬೇಕು ಅಂತಂದ್ರೆ ಆ್ಯಕ್ಚುಲಿ ಇವಾಗೆಲ್ಲ ಮಾತಾಡೋಕಂತಿರೋರು ಅಲ್ಲೇ ನಮ್ಮೂರು ಆಜು ಬಾಜುಕ್ದಾರ ಇರೋರು ನೋಡ್ರಿ. ಸೊ ಹಾಗಾಗಿ ಒಂದು ಸ್ವಲ್ಪ ಫ್ರೆಂಡ್ಲಿಯಾಗಿ ಆಗಿದ್ವಿ. ಒಂದು ಮೂರು ನಾಲ್ಕು ಬೆಡ್ಡಲ್ಲಿರೋರು, ಅದ್ರೊಳಗೆ ಇಬ್ಬರು ಪೇಷಂಟ್ ನಾಳೆಗೆ ಡಿಸ್ಚಾರ್ಜ್ ಆಗಿ ಹೋಗೋರು ಅದಾರ. ಸೊ ಹಾಗಾಗಿ ಈಗ ನೈಟ್ ಟೈಮ್ನಾಗ ಚೆನ್ನಾಗಿ ಮಾತಾಡಕ್ಕಂತಾರ, ನಾಳೆಗೆ ಡಿಸ್ಚಾರ್ಜ್ ಆಗಿ ಹೊಕ್ಕಿವಿ ಅಂತೇಳಿ. ಸೊ ಸಖತ್ ಒಂದು ಒಳ್ಳೆ ಟೈಮ್ ಪಾಸ್ ಆಯ್ತು ಅಂತಂದು ಹೇಳ್ಬೋದು. ನನಗಂತೂ ಖುಷಿ ಆಯಿತು, ಒಂದು ರೀತಿ ಮೈಂಡ್ ರಿಲ್ಯಾಕ್ಸ್ ಆಯಿತು ನೋಡಿರಿ. ಮನಸ್ಸಿಗೆ ಒಂದು ರೀತಿ ಸಮಾಧಾನ, ರಿಲೀಫ್ ಸಿಕ್ತು ಅಂತಾರಲ್ಲ, ಸೊ ಆ ರೀತಿ ಆಯಿತು. ನಾನು ಅವ್ರು ಮಾತಾಡೋದನ್ನ ಕೇಳಿಸ್ಕೊಂತ ಕುಂತಿದ್ದೆ. ಸೊ ಹಳ್ಳಿ ಕಡೆ ಎಲ್ಲ ಹಾಸ್ಪಿಟ್ಲ್ ಒಳಗೆ ಹೆಂಗೆ ಚೆನ್ನಾಗಿ ಹಿಂಗೆ ಕಾಮಿಡಿ ಎಲ್ಲ ಮಾಡಿಕೊಂಡು ಎಲ್ಲ ಹೆಂಗಿರ್ತಾರ ಅಂತಂದು ಒಂದು ಸಣ್ಣ ಝಲಕ್ನ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊಂಡಿನಿ ನಿಮ್ಮ ಜೋಡಿ. ಸೊ ನಿಮ್ಮೆಲ್ಲರಿಗೂ ಹೆಂಗೆ ಅನ್ನಿಸ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. I hope ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.